ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasai serial ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ support ಮಾಡಿ. ಒಂದು ವಾರ ಮೇಲೆ ಆಯಿತು ವಿಡಿಯೋಗಳು ಹಾಕೋಕ್ಕಾಗಿರಲಿಲ್ಲ, ಈಗಿನ ಸ್ಟಾರ್ಟ್ ಮಾಡ್ತೀನಿ ಡೈಲಿ ಹಾಕೋಕ್ಕೆ. ಎಲ್ಲರೂ ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ಡೈಲಿ ಬರುತ್ತೆ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲರೂ ಚರ್ಚೆ ಮಾಡ್ತಾ ಇರ್ತಾರೆ. ಅಂದರೆ ಇವತ್ತು ರಂಗನಾಥ್ ಅವ್ರನ್ನ ಹೇಗಾದರೂ ಮಾಡಿಬಿಟ್ಟು ಮನೋಜನ್ ಜಾಗ ಕುಂಡ್ರಿಸ್ಬೇಕಂತ ಸೂರ್ಯಂದು ಒಂದೇ ನಿರ್ಧಾರ ಆಗಿರುತ್ತೆ. ಯಾಕೆ ಅಂತಂದರೆ ಆ ಅಮೌಂಟು ಎಲ್ಲಿಂದ ಬಂತು, ಏನು, ಯಾರು ಕೊಟ್ಟರು ಅಂದರೆ ಅವ್ರ ಅಪ್ಪನ ದುಡ್ಡು ಅಂತ ಹೇಳ್ಬಿಟ್ಟು ಸೂರ್ಯನಿಗೆ ಎಲ್ಲ ವಿಷಯ ಗೊತ್ತಾಗಿರುತ್ತೆ ಹಿಂದಿನ ಸಂಚಿಕೆಯಲ್ಲಿ. ಹಾಗಾಗಿ ಹೇಳ್ತಿರುವಂಥದ್ದಷ್ಟೇ. ಸೂರ್ಯನಿಗೆ ರಂಗನಾಥ್ ಅವ್ರು ಹೇಳ್ತಾರೆ, ಸೂರ್ಯ ಬಿಟ್ಬಿಡೋ, ಬೇಡ ಕಣೋ ನನಗೇನು ಅಂತ ಅಂದಾಗ ಸೂರ್ಯ ಇದ್ಕೊಂಡು, ಅಪ್ಪ ನಾನು ಹೇಳ್ದಂಗೆ ಅಷ್ಟೇ ಕೇಳಬೇಕಪ್ಪ ನೀವು ಅಂತ ಹೇಳ್ಬಿಟ್ಟು ಹೇಳಿದಾಗ ಅವ್ರ ಪಾಡಿಗೆ ಅವ್ರು ಎದ್ದು ಹೋಗ್ತಾರೆ ಸುಮ್ಮನೆ. ಎಲ್ಲರೂ ಅವ್ರ ಪಾಡಿಗೆ ಅವ್ರ ರೂಮ್ ಒಳಗಡೆ ಹೊರಟೋಗ್ತಾರೆ ಎಲ್ಲ ಚರ್ಚೆ ನಡೆದಿದ್ದಾದಮೇಲೆ. ಹಾಗೇನಿಲ್ಲಿ ರೋಹಿಣಿ ಮಾತ್ರ ತುಂಬ ಫೀಲಿಂಗಿಂದ ಸೂರ್ಯನ ಹಿಂಗೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಅಂದರೆ ನೀನು ತುಂಬ ಖುಷಿಯಾಗಿದೆ ಇವನಿಗೆ ಇವಾಗ ನಮ್ಮ ಮೇಲೆ ದ್ವೇಷ ತೀರಿಸ್ಕೊಂಡಿರೋದಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಮುಂದಕ್ಕೆ ಹೋಗಿ ಹಿಂದಕ್ಕೆ ಬಂದು ಮುಖ ನೋಡ್ತಾ ಇರ್ತಾಳೆ. ಏನು ಗುಂಗ್ರಿ ಮುಖ ನೋಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆದರೂ ಏನೂ ಮಾತಾಡೋದಿಲ್ಲ. ತುಂಬ ಖುಷಿಯಾಗಿರ್ಬೇಕಲ್ಲ ನಿಮಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರ್ತಾಳೆ ಅವಳು. ಒಂದೊಂದೇ ಒಂದೊಂದೇ ಈಚೆ ಬರ್ತಾ ಇದೆ ಬಂಡವಾಳಗಳು. ಇನ್ನೂ ಏನೆಲ್ಲ ಬಂಡವಾಳಗಳು ಒಳಗಡೆ ಇದ್ದಾವೋ ಅದನ್ನೆಲ್ಲ ನಾನು ಹೊರ ತೆಗಿಯೋದು ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅವಳಿಗಂತೂ ಹೆಚ್ಚು ಕೋಪ ಬಂದಿರುತ್ತೆ ಅಂತಲೇ ಹೇಳ್ಬೋದು. ಕೋಪ ಮಾಡಿಕೊಂಡು ಅವಳ ಪಾಡಿಗೆ ಸುಮ್ಮನೆ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋದ ತಕ್ಷಣವೇ ಸೂರ್ಯ ಅಷ್ಟೇ ದಿಮಾಕಿಂದ, ನನಗೆ ಗೊತ್ತು ಕರ್ಮ ರಿಟರ್ನ್ ಅನ್ನೋದು ಇದ್ದೇ ಇರುತ್ತೆ, ಆ ಕರ್ಮ ಬಂದಾಗ ಎಲ್ಲರಿಗೂ ತಟ್ಟೆ ತಟ್ಟುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬೇಕಾದಾಗ ಹಿಂದಕ್ಕೆ ಬಂದ್ಬಿಟ್ಟು ಚಪಾತಿ ಈ ಥರ ತಿರುವಾಕಿದ್ರೆ ಬೇಯುತ್ತೆ, ಈ ಥರ ತಿರುವಾಕಿದ್ರೆ ಬೇಯುತ್ತೆ, ಒಂದಲ್ಲ ಒಂದು ಟೈಮ್ ಎಲ್ಲರಿಗೂ ಪ್ರಾಬ್ಲಮ್ ಆದೇ ಆಗುತ್ತೆ, ಆ ಟೈಮ್ ನಿನಗೆ ಬಂದಿದೆ ಇವಾಗ, ನನಗೂ ಒಂದು ಟೈಮ್ ಬರುತ್ತೆ ಅಂತ ಹೇಳ್ಬಿಟ್ಟು ಹೊರಟೋಗ್ತಾಳೆ. ಬಂದ್ಬಿಟ್ಟು ರೂಮಲ್ಲಿ ಚಿಂತೆ ಮಾಡ್ಕೊಂಡು ತಲೆ ಮೇಲೆ ಕೈ ಕೊಂಡು ಕೂತ್ಕೋತಾಳೆ. ಮನೋಜ ಬರ್ತಾನೆ. ಮನೋಜ ಅಂತ ಹೇಳಿ ಕೇಳಿದಾಗ ಇವಳು ಬಂದ್ಬಿಟ್ಟು ರೋಹಿಣಿ ಅಂತ ಬರ್ತಾನೆ ಅವನು. ಬಂದ ತಕ್ಷಣ ಇವಳಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಏನು ರೋಹಿಣಿ ಅಂತ ಕರಿಬೇಡ ನೀನು ಅಂತ ಹೇಳ್ತಾಳೆ. ಯಾಕೆ ರೋಹಿಣಿ ಅಂತ ಕೇಳಿದಾಗ, ನೀನು ಒಂದು ಮಾತು ಹೇಳ್ತೀನಿ ಕೇಳು, ಅತ್ತೆ ನಾನು ಅಷ್ಟೆಲ್ಲ ಹೊಡಿಬೇಕಾದಾಗ ಒಂದು ಮಾತೂ ನನ್ನ ಯಾಕೆ ಹೊಡಿತೀರಾ ಬಿಡಿಯಮ್ಮ ಅಂತ ಕೇಳಲಿಲ್ವಲ್ಲ ನೀವು, ನನ್ನ ಸಪೋರ್ಟಾಗಿ ನಿಂತಿದ್ದೆಲ್ಲಿ ಮನೋಜ ನೀವು ಅಂದಾಗ, ರೋಹಿಣಿ ಒಂದು ಮಾತು ಹೇಳ್ತೀನಿ ಕೇಳು, ನೀನು ಕೂಡ ನನ್ನ ಹಂಗಿಸ್ಬಾರ್ದಿತ್ತು, ಆ ರೀತಿ ನನ್ನ ಬಗ್ಗೆ ನೀವು ಮಾತಾಡಬಾರ್ದಿತ್ತು ಅಂದಾಗ, ಮನೋಜ ಇನ್ಯಾವ ರೀತಿ ಮಾತಾಡಬೇಕಿತ್ತು? ಹೌದು, ನನ್ನ ಮದುವೆ ಮಾಡ್ಕೊಡೋದಕ್ಕಿಂತ ಮುಂಚೆ ನಿನಗೇನು ಬೆಲೆ ಇತ್ತು, ನಿನಗೇನು ಬೆಲೆ ಇತ್ತೇಳು, ನೀನು ಆ ಮಾಯ ಹತ್ರ ಇಸ್ಕೊಂಡು ದುಡ್ಡನ್ನ ಈಸ್ಕೊಂಡ್ಬಿಟ್ಟು ನೀನು ಶೋರೂಮ್ ಓಪನ್ ಮಾಡಿಕೊಂಡು ಓನರಾಗಿ ಇರ್ತಿದ್ದ. ಇವತ್ತು ಸರ್ ಸರ್ ಅಂತ ಕರೀತಾರಲ್ಲ ಎಲ್ರೂ, ಆ ಸರ್ರನ್ನ ಪದವಿ ಕೊಟ್ಟಿದ್ದೆ ನಾನು ಮನೋಜ, ನಿನಗೆ ಶೋರೂಮ್ ಓಪನ್ ಮಾಡಿಸ್ಕೊಟ್ಟಿದ್ದೆ ನಾನು. ನೀನು ಹೋಗಿ ಅವಳ ಹತ್ರ ದುಡ್ಡು ಇಸ್ಕೊಂಡು ನೀನು ಶೋರೂಮ್ನ ಓಪನ್ ಮಾಡ್ಕೊಳಕ್ಕಾಗ್ತಿತ್ತ ನಿನ್ನ ಕೈಲಿ? ನನ್ನ ಕೈಲಿ ಸಿಕ್ಕೋ ಅಷ್ಟೊತ್ತಿಗೆ ಅವಳು ನಾನು ಆ ಅಮೌಂಟ್ನ ವಸೂಲು ಮಾಡಿ ನಿನಗೆ ಇವತ್ತು ಶೋರೂಮ್ ಓಪನ್ ಮಾಡಿಕೊಟ್ಟು ಇವತ್ತೊಂದು ಮನುಷ್ಯನ ನಂಗೆ ಮಾಡಿ ನಾನು ಒಂದು ಶೋರೂಮ್ ಓನರಾಗಿ ಸರ್ ಅನ್ನೋ ರೀತಿ ನಾನು ಮಾಡಿಕೊಟ್ಟಿದ್ದೀನಿ. ಆದರೆ ನಿನ್ನ ಕೈಲಿ ಆಗ್ತಿತ್ತಾ? ಮೊದಲೆಲ್ಲ ನಿನ್ನ ಎಷ್ಟು ಚೀಪಾಗಿ ನೋಡ್ತಾಯಿದ್ರು, ಹಾಂ, ಎಷ್ಟು ಕೆಟ್ಟದಾಗಿ ಬಿಹೇವ್ ಮಾಡ್ಕೊಳ್ಳೋರು ನಿನ್ನ ನೋಡಿದ್ರೆ. ಆದರೆ ಇವತ್ತು ನಾನು ಒಂದು ಬೆಲೆ ಬರಂಗೆ ಮಾಡಿದ್ದೀನಿ. ಆದರೆ ನನ್ನ ಕಷ್ಟ ನಿನಗೆ ಗೊತ್ತೇ ಆಗಿಲ್ಲ, ಆದರೂ ನನ್ನ support ಆಗಿ ನಿಂತಿಲ್ಲ ಅಂದಾಗ ರೋಹಿಣಿ ಅಂತ ಮತ್ತೆ ಮಾತಾಡಿಸ್ತಾನೆ. ನೀನಾದರೂ ಆ ರೀತಿ ಮಾತಾಡಬಾರ್ದಿತ್ತು ರೋಹಿಣಿ ನನ್ನ ಬಗ್ಗೆ ಅಂದಾಗ ಅವನು, ಇವಳು ಯಾವ ರೀತಿ ಮಾತಾಡಬೇಕಿತ್ತು ಮನೋಜ್, ನೀನು ಮಾಡಿದ್ದೇ ನಾನು ಹೇಳಿದ್ದೀನಿ ಅಷ್ಟೇ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಮನೋಜ ಆದರೆ ತುಂಬ ಫೀಲಿಂಗ್ಸಿಂದ ನಿಂತಿರ್ತಾನೆ. ನೋಡಿ ಮನೋಜ್, ಸುಮ್ಮನೆ ಹೊರಟೋಗಿ, 5 ನಿಮಿಷ ನನ್ನ ಪಾಡಿ ನಾನು ಬಿಟ್ಬಿಟ್ಟು ಹೊರಟೋಗಿ ಅಂತ ಕೈ ಮುಗಿತಾಳೆ. ಅವನ ಪಾಡಿಗೆ ಅವ್ನು ಸುಮ್ಮನೆ ಈಚೆ ಬರ್ತಾನೆ. ಈಚೆ ಬಂದ ತಕ್ಷಣ ಇಲ್ಲಿ ಒಂದು ಕಡೆ ತುಂಬ ಖುಷಿಯಾಗಿರುತ್ತೆ ಸೂರ್ಯನಿಗೆ, ಹಾಗೆ ಮೀನಾಗೆ. ಅವಳು ಕೋಲ್ ತಗೊಂಡು ಸೂರ್ಯನಿಗೆ ಹೊಡಿತಾ ಇರ್ತಾಳೆ. ಅಯ್ಯೋ ಬಿಡು ರೋಹಿಣಿ, ಬಿಡು ರೋಹಿಣಿ, ಬಿಡು ರೋಹಿಣಿ ಅಂತ ಕೂಗಾಡ್ತಾ ಇರ್ತಾನೆ ಅವನು. ಇವಳು, ಏನು ಮನೋಜ್ ಈ ರೀತಿ ಮಾಡ್ಬೋದಾ ನೀವು, ಈ ರೀತಿ ಮಾಡ್ಬೋದಾ, ನಿಮ್ಮಮ್ಮನ ಮಾತು ಕೇಳ್ಬೋದಾ, ನಿಮ್ಮಮ್ಮನ ಮಾತು ಕೇಳಿ ನನ್ನ ಮಾತಾಡ್ಸೋಕೆ ಬರ್ತೀರಾ, ನನ್ನ ಪ್ರೀತಿ ಮಾಡಿಲ್ವಾ ಅಂತೇಳಿ ಅವಳು ಹೇಳ್ತಾ ಇರ್ತಾಳೆ. ಇವನು ಒಂದು ಸ್ವಲ್ಪ ಏಟುಗಳು ಒದೆಗಳು ತಿಂತಲೇ ಇರ್ತಾನೆ, ಬಿಡು ರೋಹಿಣಿ ಬಿಡು ರೋಹಿಣಿ ಅಂತ ಹೇಳ್ಬಿಟ್ಟು ಅವಳು ಚೆನ್ನಾಗಿ ಹೊಡೆದಾಕ್ಬಿಡ್ತಾಳೆ. ತಿರ್ಗಿ ಆಮೇಲೆ ಮೀನಾ ಇದ್ಕೊಂಡು ಸ್ಟಾಪ್ ಮಾಡಿಬಿಡ್ತಾಳೆ. ಅಯ್ಯೋ ಬಿಡಪ್ಪ ನನಗಂತೂ ಆಗಲ್ಲ ರೀ, ನಿಮಗೆ ಪೆಟ್ಟಾಯ್ತಾ ಅಂದು. ಏ ಕ್ಯಾರೆಕ್ಟ್ರಿಂದ ಈಚೆ ಬರಬಾರ್ದಮ್ಮ ನೀನು, ಕ್ಯಾರೆಕ್ಟ್ರಿಂದ ಈಚೆ ಬರ್ತಾರೆ ಯಾರಾದರೂ ಅಂದಾಗ, ಅಯ್ಯೋ ಬಿಡ್ರಿ ಸಾಕು, ನಿಮಗೆ ರಿಯಲಾಗೆ ಹೊಡೆದಿರಿ ನಾನು ಅಂತೇಳಿ ಕೇಳ್ತಾಳೆ. ಇದೇ ರೀತಿ ನಡೀತಾ ಇರುತ್ತೆ ರೂಮಲ್ಲಿ ಅಂತ ಗೊತ್ತು ನನಗೆ. ಈಗ ಗುಂಗ್ರಿ ಮನೋಜನ್ಗೆ ಏಟುಗಳಂತೂ ಪಕ್ಕ ಬೀಳ್ತಾ ಇರ್ತವೆ, ಆದರೆ ಅವನು ನಾನೇನು ಮಾಡಿಲ್ಲ ನಾನೇನು ಮಾಡಿಲ್ಲ ಅಂತ ಹೇಳ್ತಲೇ ಇರ್ತಾನೆ ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾ ಇರ್ತಾನೆ ಸೂರ್ಯ. ಕಾಮಿಡಿ ಮಾಡ್ಬೇಕಾದಾಗ ಮೀನಾ, ನೋಡು ಮೀನಾ, ಯಾವತ್ತೂ ಧರ್ಮಕ್ಕೆ ನ್ಯಾಯಕ್ಕೆ ಭಗವಂತ ಯಾವತ್ತೂ ಕೈ ಬಿಡಲ್ಲ. ಅವ್ರಿಗೆ ಮಾಡಿರೋ ಕರ್ಮಗಳೆಲ್ಲ ಈಗೀಗೆ ರಿಟರ್ನ್ ಕೊಡ್ತಿದ್ದಾನೆ ಭಗವಂತ. ಅದು ನನಗೆ ತುಂಬ ಖುಷಿ ಆಗ್ತಿದೆ. ಏನು ಗೊತ್ತಾ, ನಮ್ಮ ಅಣ್ಣ ತಮ್ಮನೇ ಆಗಿರ್ಬೋದು ಅವನು, ಆದರೆ ನ್ಯಾಯ ರೀತಿಯಿಂದ ನಡಿಬೇಕು. ಯಾರಾದರೆ ಏನು ಮೀನಾ, ಎಲ್ಲರೂ ನ್ಯಾಯ ರೀತಿ ಅನ್ನೋದೊಂದು ಧರ್ಮ ಒಂದು ಇರುತ್ತಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಮೀನಾ ಇದ್ಕೊಂಡು, ಹೌದು ರೀ, ಅದಂತೂ ಸತ್ಯ ರೀ. ಯಾಕೆ ಅಂತಂದರೆ ನ್ಯಾಯ ರೀತಿಯಿಂದ ಬದುಕೋರಿಗೆ ಭಗವಂತ ಯಾವತ್ತೂ ಕೈ ಬಿಡಲ್ಲ. ನ್ಯಾಯ ರೀತಿಯಿಂದ ಬದುಕಬೇಕು ಯಾವತ್ತೂ, ನಾವು ಯಾವತ್ತೂ ನ್ಯಾಯ ಬಿಟ್ಟು ಬದುಕಬಾರ್ದು ಅಂತ ಹೇಳ್ಬಿಟ್ಟು ಒಂದು ಮೀನಾ ಕೂಡ ಹೇಳ್ತಾಳೆ. ಹೌದು ಕಣೆ ಮೀನಾ, ನಾವಿವತ್ತು ಅದರಿಂದನೇ ಇಷ್ಟೊಂದು ಖುಷಿಯಾಗಿರೋದು. ನಮಗೇನು ಭಗವಂತ ಎಷ್ಟು ಕೊಟ್ಟಿದ್ದಾನೆ ಅಷ್ಟೇ ಸಾಕು, ಅದರಲ್ಲೇ ಸಂತೋಷ ಪಡೋಣ. ಯಾರಿಗೂ ಅನ್ಯಾಯ ಮಾಡೋದು ಬೇಡ, ಯಾರಿಗೂ ದ್ರೋಹ ಮಾಡೋದು ಬೇಡ, ಜೀವನದಲ್ಲಿ ಚೆನ್ನಾಗಿರೋಣ ಅಷ್ಟೇ ಅಂತ ಸೂರ್ಯ ಹೇಳ್ತಿರ್ತಾನೆ. ಆದರೆ ಕಣೆ ಮೀನಾ, ಇನ್ನೊಂದು ವಿಷಯ ಹೇಳ್ತೀನಿ ಕೇಳು. ಗುಂಗ್ರಿದು ಒಂದೊಂದು ಈಚೆ ಕಡೆ ಬರ್ತಾಯಿದೆ, ನನಗಿನ್ನೂ ಡೌಟ್ ಇದೆ, ತುಂಬ ವಿಷಯಗಳಿದೆ ಅಂತ ನನಗೆ ಗೊತ್ತು ಕಣೆ ಮೀನಾ ಅಂತ ಹೇಳಿದಾಗ ಮೀನಾ ಇದ್ಕೊಂಡು ಏನಿರ್ಬೋದ್ರಿ ಅಂತ ಹೇಳಿ ಹೇಳ್ತಾಳೆ. ಇಲ್ಲ ಕಣೆ, ಈಗ ಒಂದು ಸತಿ ಈಚೆ ಬಂದಿದೆಯಲ್ಲ, ಇನ್ಮೇಲೆ ಆ ಕೋಪಕ್ಕೆ ಎಲ್ಲ ಸತ್ಯಗಳು ಈಚೆ ಬರೋದು ನನಗೆ ಗೊತ್ತು, ಈಚೆ ತರೋದು ನನಗೆ ಗೊತ್ತು, ಮಾಡೇ ಮಾಡ್ತೀನಿ ಅದನ್ನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀವು ಸೂರ್ಯ ಬಿಡ್ರಿ, ಏನು ಬೇಕಾದ್ರೂ ಮಾಡ್ತೀರಾ, ನನಗೆ ಗೊತ್ತು ರೀ ನಿಮ್ಮ ಬಗ್ಗೆ ಅಂತಂದಾಗ, ಅಲ್ಲಮ್ಮ ಏನು ಗೊತ್ತಾ, ಈ ರೀತಿ ಮಾಡಿಲ್ಲಂದರೆ ಅಪ್ಪನಿಗೆ ಅನ್ಯಾಯ ಆಗುತ್ತಮ್ಮ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆದರೆ ಇಲ್ಲೊಂದು ಕಡೆ ಇವರಿಬ್ಬರು ಜಗಳಾಡ್ಕೊಂಡು ನಿಂತಿರ್ತಾರೆ. ಜಗಳಾಡ್ಕೊಂಡು ನಿಂತಿರ್ಬೇಕಾದಾಗ ಇಲ್ಲಿಗೆ ಶಾಂತಿ ಬರ್ತಾಳೆ. ಶಾಂತಿ ಬಂದ್ಬಿಟ್ಟು, ಹೇ ಕೂತ್ಕೊಳ್ಳೆ ಯಾಕೆ ಅಂತ ಹೇಳ್ಬಿಟ್ಟು ಗದರ್ತಾಳೆ. ಅವಳ ಪಾಡಿಗಳು ಕೂತ್ಕೋತಾಳೆ. ಮನೋಜ ಬಾರ ನೀನು ಈ ಕಡೆ ಕೂತ್ಕೋ ಅಂತ ಹೇಳ್ಬಿಟ್ಟು ಮನೋಜ್ನ ಗದರ್ತಾಳೆ. ಅವನು ಹೋಗಿ ಕೂತ್ಕೋತಾನೆ. ಕೂತ್ಕೊಂಡ ತಕ್ಷಣ, ನೋಡ್ರಿ ಇವತ್ತಿಂಥ ಪರಿಸ್ಥಿತಿ ಬರ್ಬೇಕಂದ್ರೆ ನೀನೇ ಕಾರಣ. ಈ ವಿಷಯನ ನನ್ನ ಹತ್ರ ಹೇಳಿದರೆ ನಾನು ಏನೋ ಒಂದು ಸಜೆಷನ್ ಹುಡುಕಿ ಈ ವಿಷಯನ ಮುಚ್ಚಾಕ್ತಿದ್ನಾ, ಆದರೂ ನನ್ನ ಹತ್ರನೂ ಈ ವಿಷಯ ಶೇರ್ ಮಾಡಲಿಲ್ಲ ನೀನು ಗುಂಗ್ರಿ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಆವಾಗ ಅವಳು ಹೇಳ್ತಾಳೆ, ರೋಹಿಣಿ ಅತ್ತೆ ನಿಮ್ಮ ಹತ್ರ ಸ್ವಲ್ಪ ಟೈಮ್ ತೊಗೊಂಡು ಟೈಮ್ ನೋಡಿಕೊಂಡು ಹೇಳೋಣ ಅಂತ ಇದ್ದೆ ಅತ್ತೆ, ಆದರೆ ಈ ರೀತಿ ಆಗೋಯ್ತು, ನನಗೆ ಗೊತ್ತಿಲ್ಲ ಅತ್ತೆ ಇದೆಲ್ಲ ಏನಾಯಿತು ಯಾಕಾಯಿತು ಅಂತ ನಾವು ನಿಧಾನಕ್ಕೆ ಹೇಳ್ಬೇಕಂತ ಅಂದ್ಕೊಂಡಿದ್ವಿ ಅಂದಾಗ, ಹೌದೌದು ಎಲ್ಲ ಆಗೋದ್ಮೇಲೆ ನೀನು ಹೇಳ್ಬೇಕಂತ ನಿನ್ಗನ್ಸೋದು, ಇವಾಗ ಫಸ್ಟೇ ಹೇಳಿದರೆ ನಿನ್ಗೇನಾಗ್ತಿತ್ತು ಅಂತೇಳಿ ಶಾಂತಿ ಬೈತಾಳೆ. ಹಂಗಂದ ತಕ್ಷಣವೇ ಇವಾಗ ಇದರಿಂದ ಏನಾದರೂ ಮಾಡಿ ಹೇಗಾದರೂ ಮಾಡಿ ಫಸ್ಟು ಸಾಲ್ವ್ ಮಾಡ್ಕೊಳ್ಳೋದು ಕಲೀರಿ ಅಂತ ಹೇಳ್ಬಿಟ್ಟು ಮನೋಜ್ನ ಹೊಡಿಯೋಕ್ಕೆ ಹೋಗ್ತಾಳೆ. ಆದರೆ ಹೊಡಿಯಲ್ಲ, ಸುಮ್ಮನೆ ಹಂಗೆ ನಾಟಕ. ಆಮೇಲೆ ನೋಡು ರೋಹಿಣಿ, ಒಂದು ಮಾತು ಹೇಳ್ತೀನಿ ನಿನಗೆ, ನಿಮ್ಮ ಮಾವನಿಗೆ ಫಸ್ಟ್ ಫೋನ್ ಮಾಡು. ಫೋನ್ ಮಾಡಿಬಿಟ್ಟು ನಿಮ್ಮಪ್ಪನ ಹತ್ರ 30 ಲಕ್ಷ ದುಡ್ಡನ್ನ ಕೇಳಕ್ಕೆ ಹೇಳು. 30 ಲಕ್ಷ ದುಡ್ಡು ಇಸ್ಕೊಬಂದು ಆ ಶೋರೂಮ್ನ ಫಸ್ಟು ಬಿಡಿಸ್ಕೊಳ್ಳಿ ನೀವು, ಇಲ್ಲ ಅಂತಂದರೆ ಪಕ್ಕ ಸೂರ್ಯ ಬೆಳಗ್ಗೆ ನಮ್ಮನ್ನ ಗಂಡನ್ನ ನನ್ನ ಕುಂಡ್ರಸೇ ಕುಂಡ್ರಿಸ್ತಾನೆ ಶೋರೂಮ್ಗೆ, ಇದಂತೂ ಸತ್ಯ, ಅವ್ನು ಹೇಳಿದ ಮೇಲೆ ಮಾಡೇ ಮಾಡ್ತಾನಂತ ಎಲ್ಲರಿಗೂ ಗೊತ್ತಿರೋದೆ. ಫಸ್ಟು ನೀನು ಹೇಗಾದರೂ ಮಾಡಿ ನಿಮ್ಮಪ್ಪನ ಹತ್ರ 30 ಲಕ್ಷ ಅಮೌಂಟ್ನ. ರೋಹಿಣಿಗಂತೂ ತುಂಬ ಭಯ ಆಗಿಬಿಡುತ್ತೆ. 30 ಲಕ್ಷ ಯಾವ ದುಡ್ಡು ಕೇಳ್ತಾಳೆ ಅವ್ರ ಅತ್ತೆ, ತುಂಬಾ ಶಾಕ್ ಆಗಿಬಿಡ್ತಾಳೆ. ಅವಳಿಗೆ ಯಾವ ಅಪ್ಪನೂ ಇಲ್ಲ, ಯಾವ ಫಾರಿನಲ್ಲೂ ಇಲ್ಲ, ಯಾವ ದುಬೈಯಲ್ಲೂ ಇಲ್ಲ, ಸುಳ್ಳು ಹೇಳಿರ್ತಾಳಲ್ವ, ಅದಕ್ಕೆ ತುಂಬ ಗಾಬರಿ ಪಟ್ಬಿಡ್ತಾಳೆ. ಈಗಾದರೂ ಮಾಡಿ, ನಾಳೆವರೆಗೂ ಟೈಮ್ ಇದೆ, ಫಸ್ಟು ಶೋರೂಮ್ನ ಉಳಿಸ್ಕೊಳ್ಳೋ ವ್ಯವಸ್ಥೆ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ಬಿಟ್ಟು ಅವಳ ಪಾಡಿಗೆ ಅವಳು ಹೊರಟೋಗ್ತಾಳೆ. ಇವಳಿಗೆ ಫುಲ್ಲು ಟೆನ್ಷನ್ ಸ್ಟಾರ್ಟ್ ಆಗಿರುತ್ತೆ, ಏನು ಮಾಡ್ಬೇಕನ್ನೋದೇ ಗೊತ್ತಿರಲ್ಲ, ತುಂಬ ಟೆನ್ಷನ್ ಸ್ಟಾರ್ಟ್ ಆಗಿರುತ್ತೆ. ಆದರೆ ಇಲ್ಲಿ ಸೂರ್ಯ ಮಾತ್ರ ತುಂಬ ಖುಷಿಯಿಂದ ಚೇತು ಫೋನ್ ಮಾಡಿಬಿಟ್ಟು, ಚೇತು ಫೋನ್ ಮಾಡ್ತಾನೆ. ಚೇತು, ನಾಳೆ ಬೆಳಗ್ಗೆ 2 ಹೂನಾರ, ಒಂದು ಸ್ವಲ್ಪ ಸ್ವೀಟು 1 kg ಅಷ್ಟು, ಶೋರೂಮ್ ಹತ್ರ ಒಂದು 5ರಿಂದ 6 ಜನಕ್ಕಾಗುವಷ್ಟು, ಒಂದು 10 ಜನ 12, 13 ಜನಕ್ಕಾಗುವಷ್ಟು ಟೀ ಕಾಫಿ ಎಲ್ಲ ವ್ಯವಸ್ಥೆ ಮಾಡೋ ಅಂತ ಹೇಳ್ಬಿಟ್ಟು ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡೋ ಅಂತ ಚೇತಿಗೆ ಹೇಳ್ತಾನೆ. ಯಾಕೋ ಅಂತ ಹೇಳಿ ಹೇಳಿದಾಗ, ನೋಡೋ ನಮ್ಮಪ್ಪ ನಾಳೆ ಓನರ್ ಆಗ್ತಾರೆ ಶಾಂತಿ ಅಪ್ಲಯನ್ಸ್ಗೆ, ಹಾಗಾಗಿ ನೀನು ರೆಡಿ ಮಾಡು ಅಂದಾಗ ಏನು ಹೇಳ್ತಿದ್ಯಾ ಅಂತೇಳಿ ಕೇಳ್ತಾರೆ. ಅಲ್ಲ ಕಣೋ, ಅಲ್ಲೆಲ್ಲ ಹೇಳ್ತೀನಿ ನಿನಗೆ, ಬಂದ್ಬಿಟ್ಟು ರೆಡಿ ಮಾಡೋ ಅಂತ ಹೇಳಿದಾಗ ಅವರಪ್ಪ ವಾಕ್ ಮುಗಿಸ್ಕೊಂಡು ಬಂದು ಕೂತ್ಕೋತಾರೆ. ಅಪ್ಪ ಯಾಕಪ್ಪ ನೀವಿನ್ನೂ ಸುಮ್ಮನೆ ಕೂತ್ಕೋತಾ ಇದ್ದೀರಾ, ಎದ್ದಳಿಯಪ್ಪ ರೆಡಿಯಾಗಿ ಅಂತ ಹೇಳಿದಾಗ ಸೂರ್ಯ, ನೋಡು ಸೂರ್ಯ, ನನಗೆ ಯಾಕೋ ಮನಸ್ಸು ಒಪ್ತಿಲ್ಲ ಕಣೋ, ಯಾಕೆ ಅಂದರೆ ಅವನು ಮಗನೇ ಕಣೋ, ಬಿಡೋ ಹೋಗಲಿ ಅಂದಾಗ, ಅಪ್ಪ ನಾನು ಒಪ್ಪಲ್ಲಪ್ಪ, ನೀವು ಕಷ್ಟಪಟ್ಟು ದುಡ್ದಿರೋ ದುಡ್ಡಪ್ಪ ಇದು, ನಮ್ಮನ್ನು ಇಷ್ಟೆಲ್ಲ ಸಾಕಿ ದೊಡ್ಡವ್ರನ್ನ ಮಾಡಿದ್ದೀರಾ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋ ಥರ ನೀವು ಮಾಡಿದ್ದೀರಾ, ನಾವು ದುಡ್ಕೊಂಡು ತಿಂತೀವಿ, ಆದರೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳೋಕ್ಕೆ ಆಧಾರ ಅಂತ ಇದ್ದಿದ್ದೇ ಆ ದುಡ್ಡಪ್ಪ, ಆ ದುಡ್ಡೂ ನೀವು ಅನ್ಯಾಯ ಮಾಡಿಕೊಂಡ್ರೆ ಮುಂದೆ ಹೇಗಪ್ಪ ನಿಮ್ಮ ಜೀವನ ಅಂತ ಹೇಳ್ತಾನೆ ಸೂರ್ಯ. ಆದರೂ ಕಣೋ ಸೂರ್ಯ, ಬೇಡ ಕಣೋ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಇಲ್ಲಪ್ಪ ನೀವು ಮಾಡಲೇಬೇಕು ನೋಡಪ್ಪ, ನೀವು ಮೆತ್ತಗಾದ ವಯಸ್ಸಲ್ಲಿ ಆ ದುಡ್ಡಿಂದ ಹೆಂಗಿದ್ರು ಶಾಂತಿ ಸಕ್ಕರೆ ಬಾಯಿ ಅಂತೂ ಬಿಟ್ಟೋಗಲ್ಲ. ಆ ಸಕ್ಕರೆ ಬಾಯಿನಾದರೂ ನೋಡ್ಕೊಳ್ಳೋಕ್ಕೆ ಇದು ಆಸರೆ ಅಂತ ಇರಬೇಕಪ್ಪ, ದಯವಿಟ್ಟು ಒಪ್ಕೊಳ್ಳಿಯಪ್ಪ. ನನಗೇನು ಗೊತ್ತಾ, ನಿಮಗೆ ಕಷ್ಟ ಆಗಬಾರ್ದಪ್ಪ, ನನಗೆ ಇದನ್ನು ಮಾಡ್ತಿರೋದೇ ನಿಮ್ಮ ಒಳ್ಳೇದಗೋಸ್ಕರಪ್ಪ, ನನಗೆ ತುಂಬ ಬೇಜಾರಾಗ್ತಿದೆಯಪ್ಪ, ನೀವು ಒಪ್ಪಲೇಬೇಕಪ್ಪ ಅಂತೇಳಿ ಹೇಳ್ತಾನೆ. ಶಾಂತಿ ಕಣ್ಣಲ್ಲಿ ಹಂಗೆ ಅಂದ ತಕ್ಷಣ ಕಣ್ಣೀರು ಬಂದ್ಬಿಡುತ್ತೆ. ಅವನು ಒಳ್ಳೇದು ಹೇಳ್ತಿರಬೇಕಾದಾಗ ಅವಳಿಗೂ ತುಂಬ ಫೀಲ್ ಆಗಿಬಿಡುತ್ತೆ. ಆದರೆ ಅವನ ಪ್ರೀತಿ ಮಾತ್ರ ತೋರಿಸಲ್ಲ. ಮೀನಾಗೆ ಕಣ್ಮಿಟಿಸ್ತಾ ಇರ್ತಾಳೆ, ನೀನಾದರೂ ಹೇಳು ನೀನಾದರೂ ಹೇಳು ಅಂತ. ಆದರೆ ಮೀನಾ ಮಾತ್ರ ಅವಳು ಕೂಡ ಕಣ್ಣೀರು ಹಾಕೊತ ಸುಮ್ಮನೆ ನಿಂತಿರ್ತಾಳೆ. ಆದರೆ ಇವನು ತುಂಬ ಹೇಳ್ತಾನೆ ಅವ್ರಪ್ಪನಿಗೆ, ಇಲ್ಲಪ್ಪ ನೀನು ಚೆನ್ನಾಗಿರಬೇಕು ಅಪ್ಪ, ನಿನಗೋಸ್ಕರನಪ್ಪ ಇದೆಲ್ಲ ಮಾಡ್ತಿರೋದು, ನಿನ್ನ ದುಡ್ಡಪ್ಪ ಅದು, ನೀನು ಕಷ್ಟಪಟ್ಟು ಅಷ್ಟು ವರ್ಷಗಳ ಕಾಲ ಡ್ಯೂಟಿ ಮಾಡಿ ಇದನ್ನೆಲ್ಲ ಸಂಪಾದನೆ ಮಾಡಿರೋ ದುಡ್ಡಪ್ಪ ಇದು, ನೀನು ಈ ಟೈಮಲ್ಲಿ ಕೂತ್ಕೊಂಡು ತಿನ್ನಬೇಕಪ್ಪ, ಈ ರೀತಿ ಎಲ್ಲ ಕಷ್ಟಪಡೋದು ನನಗೆ ಇಷ್ಟ ಇಲ್ಲಪ್ಪ ಅಂತೇಳಿ ತುಂಬ ಚೆನ್ನಾಗಿ ಅರ್ಥ ಮಾಡಿಸ್ತಾನೆ ಅವರಪ್ಪನಿಗೆ. ಕಣ್ಣೀರು ಹಾಕ್ಕೊಂಡು ಹೇಳ್ತಾನೆ, ಇಲ್ಲಪ್ಪ ಯಾಕೆಂದರೆ ಅವನು ಆಲ್ರೆಡಿ 20-30 ಲಕ್ಷ ಸಾಲ ಮಾಡ್ಕೊಂಡಿದ್ದಾನೆ, ಇದನ್ನು ಏನಾದರೂ ಅಧ್ವಾನ ಮಾಡಿಕೊಂಡ್ರೆ ಏನಪ್ಪ ಮಾಡೋದು ದುಡ್ಡನ್ನ ಅಂತ ಹೇಳಿದಾಗ ಸೂರ್ಯನ ತಲೆ ಮೇಲೆ ಒಂಥರ ಭುಜ ಇಟ್ಬಿಟ್ಟು ಹಂಗೇನೆ ರಂಗನಾಥ್ ಅವ್ರು ಕೂಡ ಕಣ್ಣೀರು ಹಾಕ್ತಾರೆ. ಇವಳು ಕೂಡ ಅಷ್ಟೇ ಸಕ್ಕರೆಗೆ ತುಂಬ ಫೀಲಿಂಗ್ ಆಗುತ್ತೆ, ಶಾಂತಿಗೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಆದರೆ ಮಗ, ನಿನ್ನಂಥ ಮಗನ ಪಡೆಯೋಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಕಣೋ, ನಿನ್ನಂಥ ಮಗ ಇದ್ದರೆ ಸಾಕು ಕಣೋ, ಮನೆಗೊಬ್ಬರು ಜೀವನ ಪಾವನ ಆಗೋಗುತ್ತೆ ಕಣೋ ಮಗನೇ, ಅಬ್ಬಾ ಅಬ್ಬಾ ಯಾವ ಥರ ಯೋಚನೆ ಮಾಡಿದ್ಯೋ ನೀನು ಅಂತೇಳ್ಬಿಟ್ಟು ರಂಗನಾಥ್ ಅವರು ಮಗನ ತುಂಬ ಹೊಗಳ್ತಾರೆ. ತುಂಬ ಹೊಗಳಿದ ತಕ್ಷಣವೇ ಸೂರ್ಯನಿಗಷ್ಟೇ ತುಂಬ ಖುಷಿಯಾಗುತ್ತೆ. ಅಪ್ಪ thanks ಅಪ್ಪ ಒಪ್ಕೊಂಡಿದ್ದಕ್ಕೆ ಅಂತ ಹೇಳ್ಬಿಟ್ಟು ಅವಾಗ ಹಗ್ ಮಾಡ್ಕೋತಾರೆ ಇಬ್ಬರು, ಒಬ್ರಿಗೊಬ್ರು ಹಗ್ ಮಾಡಿಕೊಂಡು, ಆಯಿತು ಮಗನೇ ನಾನು ರೆಡಿ ಆಗ್ತೀನಿ ಅಂತ ಹೇಳಿದಾಗ, ಅಪ್ಪ ನೀನೊಬ್ಬನೇ ಅಲ್ಲಪ್ಪ, ನಿಮ್ಮ ಸಕ್ಕರೆ ಬಾಯಿಗೂ ಹೇಳಿ ರೆಡಿಯಾಗಲಿ, ಇಬ್ಬರು ರೆಡಿಯಾಗಿಬಿಟ್ಟು ಬನ್ನಿ ಅಪ್ಪ, ಹೋಗ್ಬಿಟ್ಟು ಇವತ್ತು ನಿನ್ನ ಶೋರೂಮಲ್ಲಿ ಕುಂಡ್ರಿಸಿ ನಾನು ನೋಡ್ಬೇಕನ್ನೋದೇ ನನ್ನ ಆಸೆ ಅಪ್ಪ ಅಂದಾಗ ಸಕ್ಕರೆಗಂತೂ ತುಂಬ ದುಃಖ ಆಗ್ತಾ ಇರುತ್ತೆ, ಹೇಳ್ಕೊಳಕ್ಕೆ ಆಗಲ್ಲ, ಅಷ್ಟೊಂದು ನೋವ್ತಿತ್ತಾ ಇರ್ತಾಳೆ. ಆದರೆ ತುಂಬ ಫೀಲಿಂಗಿಂದ ಸುಮ್ಮನೆ ಹಂಗೆ ಹತ್ಕೊತ ಸುಮ್ಮನೆ ನಿಂತಿರ್ತಾಳೆ. ಅವಳಿಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಅವರೆಲ್ಲ ಮಾತಾಡ್ತಾ ಇರ್ಬೇಕಾದಾಗ ಅವರೇ ಹೊರಟೋಗ್ಬಿಡ್ತಾರೆ. ಮತ್ತು ಅವ್ರ ಪಾಡಿಗೆ ಅವರು ಸಕ್ಕರೆ ಹೋಗ್ಬಿಡ್ತಾರೆ ರೂಮ್ ಒಳಕ್ಕೆ. ಇಲ್ಲಿ ಮೀನಾ ಬಂದ್ಬಿಟ್ಟು ಸೂರ್ಯನ ಹಗ್ ಮಾಡಿಕೊಂಡು ತುಂಬ ಫೀಲ್ ಮಾಡ್ಕೋತಾಳೆ. ರೀ ನೀವು ಎಷ್ಟು ಒಳ್ಳೆಯವ್ರಿ, ನೀವು ಯಾವ ಥರ ಯೋಚನೆ ಮಾಡ್ತೀರಾ ಗೊತ್ತಾ ರೀ, ನಿಮ್ಮ ನೋಡಿದ್ರೆ ನಂಗೆ ತುಂಬ ಖುಷಿ ಆಗ್ತಿದೆ ರೀ ಅಂತ ಹೇಳ್ಬಿಟ್ಟು ಮೀನಾ ಹಗ್ ಮಾಡ್ತಾಳೆ. ಆದರೆ ಇಲ್ಲಿ ಒಂದು ಕಡೆ ಮನೋಜ ಶೋರೂಮಿಗೆ ಬಂದ್ಬಿಟ್ಟು ಕೂತ್ಕೊಂಡು ಏನೋ ವರ್ಕ್ ಮಾಡ್ತಾ ಇರ್ತಾನೆ. ಅಲ್ಲಿಗೆ ರೋಹಿಣಿ ಕೂಡ ಬರ್ತಾಳೆ. ರೀ ಏನು ರೀ ಮಾಡ್ತಾ ಇದ್ದೀರಾ ಮನೋಜ್ ಅಂತ ಹೇಳಿ ಕೇಳ್ತಾರೆ. ಏನಿಲ್ಲ ಕಣೆ, ಸ್ವಲ್ಪ ಐಟಮ್ಸ್ನೆಲ್ಲ ಡಿಲಿವರಿ ಮಾಡಿಸಿದ್ದೆ, ಅದು ಹೋಗಿದ್ದಿಲ್ಲ ಅಂತ ಮಾಡ್ತಾಯಿದ್ದೆ ನೋಡ್ತಾ ಇದ್ದೆ ಅಂತೇಳಿ ಹೇಳ್ತಾನೆ. ಫಸ್ಟು ರವಿ ಶ್ರುತಿ ಬರ್ತಾರೆ. ಬಂದ ತಕ್ಷಣವೇ ಇವ್ರಿಗೆ ತುಂಬ ಶಾಕ್ ಆಗಿಬಿಡುತ್ತೆ, ಏನು ಅಂತ ಗೊತ್ತಾಗಲ್ಲ. ಯಾಕೆ ನೀವು ಇಲ್ಲೇವರೆಗೂ ಏನಾದ್ರು ತೊಗೋಬೇಕಿತ್ತಾ ಶ್ರುತಿ ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳ್ತಾಳೆ. ಇಲ್ಲ ಏನು ತೊಗೋಬೇಕಾಗಿಲ್ಲ, ಸೂರ್ಯ ಮೀನಾ ಫೋನ್ ಮಾಡಿಬಿಟ್ಟು ನೀವು ಶೋರೂಮ್ಗೆ ಬಂದ್ಬಿಡಿ ಕರೆಕ್ಟಾಗಿ 9 ಗಂಟೆಗೆ ಅಂತ ಹೇಳ್ದ ಅಂದಾಗ ಇಲ್ಲಿ ಮನೋಜ ಸೂರ್ಯ ಹೇಳಿರ್ತಾರಲ್ವ ನಿನ್ನೆ ಅಪ್ಪನ ಕುಂಡ್ರಿಸ್ತೀನಿ ಶೋರೂಮ್ಗೆ ಅಂತ ಹೇಳ್ಬಿಟ್ಟು ಅದನ್ನ ನೆನ್ಪು ಮಾಡಿಕೊಂಡು ಗಾಬರಿ ಆಗಿಬಿಡ್ತಾರೆ ರೋಹಿಣಿ ಮನೋಜ್ ಇಬ್ರು. ತುಂಬ ಶಾಕ್ ಆಗಿಬಿಡ್ತಾರೆ, ಏನು ಮಾಡ್ಬೇಕನ್ನೋದೇ ಅವ್ರಿಗೆ ಗೊತ್ತಿರಲ್ಲ, ಆ ಥರ ಶಾಕ್ ಆಗಿಬಿಡ್ತಾರೆ. ಅವರೆಲ್ಲ ಮುಗ್ದಿದ್ದಾದಮೇಲೆ ಮತ್ತೆ ರಂಗನಾಥ್ ಸೂರ್ಯ ಶಾಂತಿ, ಮೀನಾ ಎಲ್ಲರೂ ಬರ್ತಾರೆ. ಅವ್ರ ಅಪ್ಪನ ಹತ್ರ ಏನೇನೋ ಹೇಳ್ಕೊಂಡು ಹೇಳ್ಕೊಂಡು ಶೋರೂಮ್ ಒಳಗಡೆ ಬರ್ತಾರೆ. ಶೋರೂಮ್ ಒಳಗಡೆ ಬಂದ ತಕ್ಷಣ ಇವ್ರಿಗೆಲ್ಲ ಫುಲ್ಲು ಶಾಕ್ ಆಗಿಬಿಡುತ್ತೆ. ಏನು ಮಾಡ್ಬೇಕನ್ನೋದೇ ಮನೋಜ್ಗೂ ರೋಹಿಣಿಗೆ ಗೊತ್ತಾಗೋದೇ ಇಲ್ಲ. ಅವಾಗ ಎಲ್ಲರೂ ಬಂದ ತಕ್ಷಣವೇ ಮನೋಜ ಎದೋಳ ನಿನ್ನ ಮೇಲ್ಕೆ ಅಂತ ಕೇಳ್ತಾರೆ. ಎದೋಳ ಅಂದ ತಕ್ಷಣ ನಾನೇಕೋ ಎದೊಳ್ಬೇಕು ಅಂದಾಗ, ನಿನಗಿನ್ನ ಇಂಗ್ಲೀಷಲ್ಲಿ ಹೇಳ್ಬೇಕಾ, ನಿನ್ನೇನು ಹೇಳಿರ್ಲಿಲ್ವಾ ಅಪ್ಪಂದು ಇದು ಅಂಗಡಿ, ಅಪ್ಪನ ನಿನ್ನ ಮೇಲೆ ಮ್ಯಾನೇಜರು ಓನರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ನೀನೇನಿದ್ರು ನೀವು ಅಂಗಡೀಲಿ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಇರ್ಬೇಕು ಅಷ್ಟೇನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತು ಅಲ್ಲಿ ಕೆಲಸ ಮಾಡೋರ್ನೆಲ್ಲ ಬನ್ನಿಯಪ್ಪ ಬನ್ನಿ ಬನ್ನಿ ಎಲ್ಲರೂ ಇಲ್ಲಿ ಬನ್ನಿ ಅಂತ ಹೇಳ್ಬಿಟ್ಟು ಕರೀತಾರೆ. ಅವರು ಗುಸು ಗುಸು ಬಸು ಬಸು ಅಂತ ಮಾತಾಡ್ತಾ ನಿಂತ್ಕೋತಾರೆ. ಆದರೆ ಮತ್ತೆ ರಂಗನಾಥ್ ಅವರು ಬೇಡ ಕಣೋ, ಅವನ್ನ ನೋಡಿದ್ರೆ ಯಾಕೋ ತುಂಬ ಫೀಲ್ ಆಗ್ತಿದೆ ನನಗೆ ಅಂತಂದಾಗ, ಅಪ್ಪ ನೀವು ತಿರ್ಗಾ ಅದನ್ನೇ ಮಾಡ್ತೀರಪ್ಪ, ದಯವಿಟ್ಟು ಬೇಡ ಬನ್ನಿಯಪ್ಪ, ಕೂತ್ಕೊಳ್ಳಿ ಬನ್ನಿ, ಫಸ್ಟು ನೀವು ಬಂದು ಕೂತ್ಕೊಳ್ಳಿ ಫಸ್ಟು, ಎದ್ದೊಳ ಮನೋಜ ನೀನು ಎದ್ದೊಳ ಫಸ್ಟು, ಚೇರ್ ಬಿಟ್ಟು ಎದ್ದೊಳ, ಅಪ್ಪ ಕೂತ್ಕೋಬೇಕಿಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ರೋಹಿಣಿಗಂತೂ ಬೆಂಕಿ ಬೆಂಕಿ ಆಗಿರುತ್ತೆ ಮುಖ, ಅವ್ನು ಮಾಡೋದೊಂಚೂರು ಇಷ್ಟ ಆಗ್ತಿರಲ್ಲ. ನೋಡು ಮನೋಜ, ಒಳ್ಳೆ ಮಾತಿಂದ ಹೇಳ್ತೀನಿ, ಚೇರ್ ಬಿಟ್ಟು ಎದ್ದಾಳು ಅಷ್ಟೇ ಅಂತ ಹೇಳಿದಾಗ ಎದೊಳ್ತಾನೆ ಮನೋಜ. ಎತ್ತಾದ ತಕ್ಷಣವೇ ರಂಗನಾಥ್ ಅವ್ರನ್ನ ಕರ್ಕೊಂಡು ಬಂದು ಆ ಚೇರ್ ಮೇಲೆ ಕುಂಡ್ರಿಸ್ತಾರೆ. ತುಂಬ ಖುಷಿಯಾಗ್ಬಿಡುತ್ತೆ ರಂಗನಾಥ್ಗೂ ಅಷ್ಟೇ, ಮತ್ತು ಹಾಗೆಯೇ ಮೀನಾಗೂ ಸೂರ್ಯನಿಗೂ ತುಂಬ ಖುಷಿಯಾಗ್ಬಿಡುತ್ತೆ, ಮತ್ತು ರವಿಶ್ರುತಿಗೂ ಅಷ್ಟೇ ತುಂಬ ಖುಷಿಯಾಗ್ಬಿಡುತ್ತೆ. ಕುಂಡ್ರಿಸ್ಬಿಟ್ಟು ಖುಷಿ ಪಡ್ತಾನೆ ಚೇರ್ ಮೇಲೆ. ಕುಂಡ್ರಿಸ್ಬಿಟ್ಟು ಖುಷಿ ಪಟ್ಟಿದ್ದಾದಮೇಲೆ ಹಾಗೇನೇ ಏ ಮೀನಾ, ಸಕ್ಕರೆ ಬಾಯಿಗೂ ಹೇಳಿ ಇಲ್ಲಿ ಬಂದು ಸೈಡಿಗೆ ನಿಂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಆವಾಗ ಅವರು ಕೂಡ ಬಂದು ಕೇಳಿಸ್ಲಿಲ್ವಾ ಅತ್ತೆ, ಬಂದು ನಿಂತ್ಕೊಳ್ಳಿ ಅತ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಕೂತ್ಕೋತಾರೆ. ಆವಾಗ ಸೂರ್ಯ ಒಂದು ಹೂನಾರ ತರಿಸಿರ್ತಾರಲ್ವಾ, ಹೂನಾರ ಚೇತು ಹೂನಾರ ತೊಗೊಂಡು ಬರ್ತಾನೆ ಅಲ್ಲಿಗೆ. ಆ ಹೂನಾರ ತಂದ ತಕ್ಷಣವೇ ಆ ಹೂನಾರಗಳನ್ನ ಒಂದು ಅವ್ರ ಅಪ್ಪನಿಗೆ ಹಾಕ್ತಾರೆ. ಹಾಕಿ ಆದಮೇಲೆ ಮೀನಾ ಬಾರೆ ಅಮ್ಮನಿಗೆ ಹಾಕು, ಅಂದರೆ ಸಕ್ಕರೆ ಬಾಯಿಗೆ ಹಾಕು ಅಂತ ಹೇಳಿ ಹೇಳಿದಾಗ ಮೀನಾ ಕೂಡ ಬಂದ್ಬಿಟ್ಟು ಅವರು ಅತ್ತೆಗೆ ಹೂನಾರನ ಹಾಕ್ತಾಳೆ. ಹಾಕ್ಬಿಟ್ಟು ಇಬ್ಬರನ್ನ ಸಂತೋಷ ಪಡ್ತಾರೆ ಹೂನಾರ ಕೊಟ್ಟು. ಅಪ್ಪ ಕೂತ್ಕೊಳ್ಳಿ ಅಪ್ಪ, ಇದೆಲ್ಲ ಯಾಕೋ ಸೂರ್ಯ ಈ ರೀತಿ ಎಲ್ಲ ಮಾಡ್ತಾ ಇದೀಯಾ ಅಂತ ಅಂದಾಗ, ಅಪ್ಪ ಇದೆಲ್ಲ ಇರಬೇಕಪ್ಪ, ನೀನು ಇವಾಗ ಓನರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತು ಹಾಗೆಯೇ ಸ್ವೀಟ್ ಬಾಕ್ಸ್ ತಂದಿರ್ತಾರೆ, ಆ ಸ್ವೀಟ್ನು ಕೂಡ ತಿನ್ನಿಸ್ತಾರೆ ರಂಗನಾಥ್ಗೆ. ತಿನ್ನಿಸ್ಬಿಟ್ಟು ಅಪ್ಪ ಸಕ್ಕರೆಗೆ ತಿನ್ಸಪ್ಪ ಸ್ವೀಟ್ನ ಅಂತ ಹೇಳ್ಬಿಟ್ಟು ಸ್ವೀಟ್ನ ರಂಗನಾಥ್ ಅವರು ಹೆಂಡ್ತಿಗೂ ತಿನ್ನಿಸ್ತಾರೆ. ಮತ್ತು ಇಲ್ಲಿರೋರಿಗೆಲ್ಲ ಕೊಡ್ರೋ ಸ್ವೀಟ್ನ ಅಂತ ಹೇಳಿ, ನೋಡಪ್ಪ ಇನ್ಮೇಲೆ ಓನರು ನಮ್ಮಪ್ಪ ನಮ್ಮಮ್ಮ, ಈ ಎಲ್ಲ ಕೆಲಸ ಮಾಡೋರಿಗೆಲ್ಲ ಅನೌನ್ಸ್ ಮಾಡಿಬಿಡ್ತಾರೆ, ಇನ್ನೇನಿದ್ರು ಕೂಡ ಮನೋಜ್ ಇಲ್ಲಿ ಕೆಲಸ ಮಾಡೋನು ಅಷ್ಟೇ ಅಂತ ಹೇಳಿದಾಗ ಹೌದಾ ಅಂತ ಹೇಳಿ ಚೇತುನು ತುಂಬ ಖುಷಿಯಾಗ್ಬಿಡುತ್ತೆ. ಚೇತು ಅಂತಾನೆ, ಫಸ್ಟು ನೀನು 2 ಕಾರು ಓನರ್ ಆಗಿದ್ದೆ, ಫಸ್ಟ್ ಒಂದು ಕಾರ್ ಓನರ್ ಆಗಿದ್ದೆ, 2 ಕಾರ್ ಓನರ್ ಆದೆ ನೀನು. ಇವನು ಬಿಸ್ನೆಸ್ ಮ್ಯಾನ್ ಆಗಿದ್ದ, ಶೋರೂಮ್ ಓನರ್ ಆಗಿದ್ದ, ಇವಾಗ ಅಲ್ಲಿ ಕೆಲಸ ಮಾಡೋರಾಗ್ತಾರೆ, ಅಪ್ಪ ಓನರ್ ಆಗ್ತಾರೆ ಅಂತ ಅಂದ ತಕ್ಷಣವೇ ಮನೋಜ್ಗೆ ತುಂಬ ಕೋಪ ಬಂದ್ಬಿಡುತ್ತೆ. ಬ್ಯಾಗ್ ತೊಗೊಂಡು ಬರ್ತಾ ಇರ್ತಾನೆ, ಆದರೆ ಇಲ್ಲಿ ಒಂದು ಕಡೆ ಗುಪ್ತಾ ಸರ್ ಬರ್ತಾ ಇರ್ತಾರೆ. ಆ ಗುಪ್ತಾ ಸರ್ ನೋಡಿ ಮನೋಜ್ ಹುಚ್ಚೊಯ್ಕೊಬಿಡ್ತಾನೆ, ಓಡ್ ಬಂದ್ಬಿಡ್ತಾನೆ ಅಪ್ಪನ ಹತ್ರ. ಓಡ್ ಬಂದ್ಬಿಟ್ಟು ಅಪ್ಪಪ್ಪ ಎದ್ದಳಿಯಪ್ಪ ಎದ್ದಳಿಯಪ್ಪ, ಸರ್ ಬಂದಿದ್ದಾರೆ ಎದ್ದಳಿಯಪ್ಪ ಅಂತೇಳಿ ಕೇಳಿದಾಗ ಸೂರ್ಯ ಇತ್ಕೊಂಡು ಯಾಕೆ ಎದ್ದೇಳ್ಬೇಕು, ಅವ್ರಿಗೂ ಗೊತ್ತಾಗಲಿ ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅವ್ರು ಯಾವುದೋ ಒಂದು ಫೋನಲ್ಲಿ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಇವ್ರನ್ನೆಲ್ಲ ನೋಡಿ ತುಂಬ ಶಾಕ್ ಆಗುತ್ತೆ, ಯಾಕೆ ಫ್ಯಾಮಿಲಿ ಎಲ್ಲ ಇಲ್ಲೇ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು.
ಮಾತಾಡ್ತಾ ಮಾತಾಡ್ತಾ ಹಾಗೆ ಹಂಗೆ ನೋಡ್ಕೊಂಡಿರ್ತಾರೆ. ನೋಡಿಕೊಂಡು ಫೋನು, ಸರಿ ಆಯಿತು ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ಟು, ಏನು ಎಲ್ಲ ಫ್ಯಾಮಿಲಿ ಎಲ್ಲ ಇಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಆ ಗುಪ್ತಾ ಸರಿಗೆ ಗೊತ್ತಾಗೋದು ಬೇಡ ಅಂತ ಹೇಳ್ಬಿಟ್ಟು, ಸರ್ ಇಲ್ಲೇ ಎಲ್ಲ ದೇವಸ್ಥಾನಕ್ಕೆ ಹೋಯ್ತೀವಿ ಸರ್ ಫ್ಯಾಮಿಲಿ ಎಲ್ಲ, ಸುಮ್ಮನೆ ಹಿಂಗೆ ಬಂದ್ಬಿಟ್ಟು ಈ ರೀತಿ ಎಲ್ಲ ಮಾಡ್ತಿದ್ದಾರೆ ಮಕ್ಕಳು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆದರೆ ಎಷ್ಟು ಹೊಂದಾಣಿಕೆಗೆ ಇರ್ತೀರಲ್ಲ ಅದೇ ಖುಷಿ ಕಣಪ್ಪ ನಿಮಗೆ ಅಂದಾಗ ಮನೋಜ್ ಇದ್ಕೊಂಡು ಮಿಕ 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 ನೋಡ್ತಾ ಇರ್ತಾನೆ ಗುಪ್ತಾ ಸರ್ನ. ಆದರೆ ಇಲ್ಲೊಂದು 4-5 ಜನ ವ್ಯಕ್ತಿಗಳು ಹೊರಗಡೆಯಿಂದ ಬರ್ತಾ ಇರೋದನ್ನ ಮನೋಜ ಹಾಗೆ ಗುಪ್ತಾ ಸರು ಮನೆಯವರೆಲ್ಲ ನೋಡಿಬಿಡ್ತಾರೆ. ನೋಡಿದ ತಕ್ಷಣವೇ, ಯಾಕಪ್ಪ ಮನೋಜ ನಮ್ಮ ಐಟಮ್ಸ್ ಇನ್ನೂ ಕಳಿಸ್ಕೊಟ್ಟಿಲ್ಲ ನೀನು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಸರ್ ನಮ್ಮ ಹತ್ರ ಅಡ್ವಾನ್ಸ್ ಇಸ್ಕೊಂಡಿದ್ದೇನೆ ಸರ್, ಇನ್ನೂ ಐಟಮ್ಸ್ನೇ ಕಳಿಸಿಲ್ಲ ನಮಗೆ ಅಂದಾಗ ಗುಪ್ತಾ ಸರು ಇಲ್ಲೇ ಇರ್ತಾರಲ್ವ, ಅಯ್ಯೋ ಸರ್ ನೀವು ಇಲ್ಲೇ ಇದ್ದೀರಾ ಗೊತ್ತೇ ಇಲ್ಲ ನಮಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಸರ್ ಐಟಮ್ನ ನಾನೇ ಕಳಿಸ್ಕೊಟ್ಟಿಲ್ಲ, ಇನ್ನು ನಿಮ್ಗೆ ಐಟಮ್ ಕಳಿಸ್ಕೊಡ್ತಾನೆ ಹೋಗಿ ಮನೋಜ್ ಅಂತ ಹೇಳ್ಬಿಟ್ಟು ಅವ್ರು 4 ಜನನೂ ವಾಪಸ್ ಕಳಿಸ್ತಾರೆ ಗುಪ್ತಾ ಸರು. ಇಲ್ಲಿ ಮನೋಜ್ನ ಕೇಳ್ತಾರೆ, ಯಾಕ್ರಿ ಏನಾಯಿತು ರೀ, ಯಾಕ್ರಿ ಐಟಮ್ ಕೊಟ್ಟಿಲ್ಲ ನೀವು ಅಡ್ವಾನ್ಸ್ ಇಸ್ಕೊಂಡು ಅಂತ ಹೇಳ್ಬಿಟ್ಟು ಹೇಳ್ದಾಗ ಇಲ್ಲಿ ರಂಗನಾಥ್ ಇದ್ಕೊಂಡು, ಸರ್ ಅದು ನಾನೇ ಹೇಳ್ತೀನಿ ಸರ್ ಅಂತೇಳಿ ಅವರು ಹಿಂದೆ ನಡೆದಿರೋ ಸ್ಟೋರಿನಲ್ಲೇ ಹೇಳ್ತಾರೆ. ಒಂದು ಮನೆ ನೋಡಿದರು 3 ಕೋಟಿಗೆ, ಆ ಮನೆಗೆ 30 ಲಕ್ಷ ಅಡ್ವಾನ್ಸ್ ಕೂಡ ಕೊಟ್ಟಿದ್ದರು, ಅವ್ರು ಮೋಸ ಮಾಡೋದ್ರು, ನಾವು ಕೂಡ ಹೋಗಿ 2 ದಿನ ಅಲ್ಲಿ ಜೀವನ ಮಾಡಿದ್ವಿ, ಆದರೆ ಒರಿಜಿನಲ್ ಓನರ್ ಬಂದುಬಿಟ್ಟು ಈ ಮನೇನ ನಂದು ಅಂತ ಹೇಳಿದರು, ಹಾಗಾಗಿ ನಾವು ಬಿಟ್ಟು ಬಂದ್ವಿ ಅಂತ ಹೇಳಿದಾಗ ಗುಪ್ತಾ ಸರ್ಗೆ ತುಂಬ ಬೇಜಾರಾಗ್ಬಿಡುತ್ತೆ. ಅಲ್ಲ ಕಣ ಮನೋಜ, ಇನ್ನೂ ಬಿಸ್ನೆಸ್ ಮಾಡಿ 3 ತಿಂಗಳಾಗಿಲ್ಲ ನೀನು, ಆಲ್ರೆಡಿ ನೀನು ದೊಡ್ಡ ದೊಡ್ಡ ಆಸೆಗಳೆಲ್ಲ ಇಟ್ಕೊಂಡು ಬಂದಿರೋ ಬಂಡವಾಳನ ಹೋಗಿ ಅಡ್ವಾನ್ಸ್ ಕಟ್ಬಿಟ್ಟು ನೀನು ಈ ರೀತಿ ಮಾಡ್ತೀಯ ಅಂತ ನನಗೆ ಗೊತ್ತಿಲ್ಲಪ್ಪ, ನೋ ಬ್ಯಾಡ್, ನನಗಂತೂ ತುಂಬ ಬೇಜಾರಾಗ್ತಿದೆ ನಿನ್ನ ಮೇಲೆ, ನೀನು ಒಳ್ಳೆ ಇದು ಅಂತ ಅಂದ್ಕೊಂಡಿದ್ದೆ, ನಾನು ಈ ರೀತಿ ಮಾಡ್ತೀಯ ಅಂತ ಗೊತ್ತಿಲ್ಲ ಅಂದಾಗ ರಂಗನಾಥ್ ಅವರು, ಸರ್ ಏನು ಮಾಡೋದು ಸರ್, ಈ ರೀತಿ ಆಗೋಯ್ತು ಪರಿಸ್ಥಿತಿ, ಅವ್ನು ನೋಡಿದ್ರೆ ದುಡ್ಡು ಹೊತ್ಕೊಂಡು ಹೊರಟೋಗ್ಬಿಟ್ಟಿದ್ದಾನೆ ಅಂತ ಹೇಳಿದಾಗ, ನೋಡು ಮನೋಜ, ನಾನು 10 ವರ್ಷ ಮನೆ ಬಾಡಿಗೆಲಿದ್ದೆ ಗೊತ್ತಾ ನಿನಗೆ, ಮತ್ತು ನಾನು ಸ್ಟಾರ್ಟಿಂಗಲ್ಲಿ ಶೋರೂಮ್ ಓಪನ್ ಮಾಡಿದಾಗ ನಾನು ಕಾರಲ್ಲಿ ಅಡ್ಡಾಡ್ತಿರ್ಲಿಲ್ಲ, ಬರೀ ಬಸ್ಸಲ್ಲಿ ಅಡ್ಡಾಡ್ತಾ ಇದ್ದೆ. ಅದರಲ್ಲಿ ಬಂದಿರೋ ಲಾಭ ಕೂಡ ನಾವು ಮತ್ತೆ ಐಟಮ್ಗೆ ಹಾಕಬೇಕು, ಅವಾಗೇ ನಾವು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕ್ಕಾಗೋದು. ನೀನು ಅಲ್ಲೇ 3 ತಿಂಗಳು ಹಾಕಿಲ್ಲ, ಆಲ್ರೆಡಿ ಶೋರೂಮ್ ತೊಗೊಳಕ್ಕೆ ಹೋಗಿದ್ಯಾ, ಹಾಗೆಯೇ ಮನೆ ತೊಗೊಳಕ್ಕೆಲ್ಲ ಆಸೆ ಪಟ್ಟರೆ ಹೆಂಗಪ್ಪ ನೀನು, ಈ ರೀತಿ ಎಲ್ಲ ಮಾಡಬಾರ್ದಪ್ಪ ನೀನು, ಕಾಂಟ್ರಾಕ್ಟ್ನೇ ನಾನು ಲೆಸ್ ಮಾಡಿಬಿಡೋಣ ಅಂತ ಅನಿಸ್ತಿದೆ ನನಗೆ, ಈ ರೀತಿ ಎಲ್ಲ ಮಾಡಬಾರ್ದು ನೀನು ಅಂದಾಗ ಮನೋಜ್ ಇದ್ಕೊಂಡು, ಸರ್ ಇಲ್ಲ ಸರ್ ಬೇಗ ಸೆಟ್ಲ್ಮೆಂಟ್ ಮಾಡ್ತೀನಿ ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮನೋಜ್ ಹೇಳ್ತಾನೆ, ರಿಕ್ವೆಸ್ಟ್ ಮಾಡ್ಕೋತಾನೆ, ಆ ರೀತಿ ಎಲ್ಲ ಮಾಡಿಬಿಡಿ ಸರ್ ಅಂತ. ನೋಡಪ್ಪ ನಿನ್ನ ಫ್ಯಾಮಿಲಿನ, ನಿಮ್ಮ ಅಪ್ಪನ, ಫಸ್ಟ್ ಆಫ್ ಆಲ್ ಸೂರ್ಯನ ನೋಡಿ ನಾನು ಇದಕ್ಕೆ ಒಪ್ಕೋತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಮನೋಜ್ ಹಾಗೆಯೇ ಇವಳಿಗೆ ಮಾತ್ರ ರೋಹಿಣಿಗೆ ತುಂಬ ಬೇಜಾರಾಗ್ಬಿಡುತ್ತೆ ಹಂಗೆ ಅಂದ ತಕ್ಷಣವೇ. ಅಂದರೆ ನಮ್ಮನ್ನು ನೋಡಿ ಶೋರೂಮ್ನ ಒಪ್ಕೋತೀವಿ, ನಾವು ಕೊಡ್ತೀವಿ ಅಂದರು ಅಂತ ಹೇಳ್ಬಿಟ್ಟು ತುಂಬ ಬೇಜಾರಾಗುತ್ತೆ. ಆದರೆ ಗುಪ್ತಾ ಸರ್ಗೆ ಮನೋಜನ್ ಎದ್ದಾಳಿಸಿದ್ದಾರೆ, ರಂಗನಾಥ್ ಅವ್ರನ್ನ ಓನರ್ ಮಾಡಿದಾರೆ ಅಂತ ಗೊತ್ತಿಲ್ಲ ಇನ್ನೂ ವಿಷಯ. ಈ ವಿಷಯ ಮಾತ್ರ ಗೊತ್ತಾದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಇನ್ನೂ ಗೊತ್ತಾಗಿಲ್ಲ. ಆವಾಗ ಸೂರ್ಯ ಇದ್ಕೊಂಡು ತುಂಬ ಖುಷಿಯಾಗುತ್ತೆ, ಅಂದರೆ ನನ್ನ ನೋಡಿ ಓನರು ಡೀಲ್ ಕೊಡ್ತೀವಿ ಅಂದರು ಅಂತ ಹೇಳ್ಬಿಟ್ಟು ಅವನಿಗೂ ತುಂಬ ಖುಷಿ ಆಗ್ಬಿಡುತ್ತೆ. ಎಲ್ಲ ಮುಗಿಸಿದಾದ್ಮೇಲೆ ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣವೇ ಮನೋಜ ಅಂತಾನೆ, ಏನೋ ಬೇಕು ಅಂತ ಮಾಡ್ದೇನೋ, ನನ್ನ ಬೆಳವಣಿಗೆ ಇಷ್ಟ ಆಗಲಿಲ್ಲ ಅನಿಸುತ್ತೆ ಕಣೋ ನಿನಗೆ, ಅದಕ್ಕೆ ಈ ರೀತಿ ಎಲ್ಲ ಕಿತಾಪತಿ ಮಾಡ್ತಾಯಿದ್ಯಾ, ಗುಪ್ತಾ ಸರ್ಗೆ ಫೋನ್ ಮಾಡಿಬಿಟ್ಟು ನೀನೇ ಕರೆಸಿದೀಯ ಅಂತ ಅನಿಸುತ್ತೆ ಇದೆಲ್ಲ ಹೇಳೋಕ್ಕೋಸ್ಕರ ಅಂದಾಗ, ಅಯ್ಯೋ ನನಗೀಗ ಐಡಿಯಾ ಬಂತಲ್ಲ, ನಾನು ಈ ರೀತಿ ಮಾಡಲೇ ಇಲ್ವಲ್ಲ, ವಿಷಯನೆಲ್ಲ ಹೇಳ್ಬೇಕಿತ್ತು ನಮ್ಮಪ್ಪನ ಓನರ್ ಮಾಡಿರೋದು ಅಂತ, ಆದರೆ ಯಾಕೆ ಈ ರೀತಿ ನಾನು ಹೇಳಲೇ ಇಲ್ವಲ್ಲ ಅಂಥೇಳಿ ಇಲ್ಲಿ ಸೂರ್ಯ ಹೇಳ್ತಿರ್ತಾನೆ. ಸಕ್ಕರೆ ಇದ್ಕೊಂಡು ಎಲ್ಲರೂ ಸುಮ್ಮನಿರ್ತೀರಾ, ನೀನು ಬೇಕು ಬೇಕಂತ ಕಣೋ ಮಾಡೋದು, ನೀನು ಯಾವಾಗಲೂ ಇದೇ ಥರ ಕಿತಾಪತಿ ಕೆಲಸ ಮಾಡ್ತಲೇ ಇರ್ತೀಯ ಅಂದಾಗ ಇಲ್ಲಿ ಶ್ರುತಿ ಇದ್ಕೊಂಡು ಅವ್ನು ಕರೆಕ್ಟಾಗಿ ಮಾತಾಡ್ತಾಳೆ. ನೋಡಿ ಸೂರ್ಯ ಅವರೇ, ನೀವು ಮಾಡಿದ್ದು ಕರೆಕ್ಟು, ಏಕೆ ಅಂತಂದರೆ ನೀವು ಮಾವನ್ನ ಓನರ್ ಮಾಡಿದ್ದು ನನಗಂತೂ ತುಂಬ ಖುಷಿ ಆಗ್ತಿದೆಯಪ್ಪ, ಏಕೆ ಅಂತಂದರೆ ಮಾವನ ದುಡ್ಡಲ್ವ ಅದು ಅಂತ ಹೇಳಿದಾಗ ಇಲ್ಲಿ ಮನೋಜ ರೋಹಿಣಿ ಮಾತ್ರ ತುಂಬ ಟೆನ್ಷನಿಂದ ಮುಖ ಮುಖ ನೋಡಿಕೊಂಡು ಸುಮ್ಮನೆ ನಿಂತಿರ್ತಾರೆ. ರಂಗನಾಥ್ ಅವರು ಎಲ್ಲ ಮಾತಾಡೋದು ವಾದಿ ಮಾಡೋದೆಲ್ಲ ಕೇಳಿಸ್ಕೊಂಡು, ಇನ್ನೆಲ್ಲ ನಿಮ್ಮದು ಮುಗೀತಾ, ಎಲ್ಲ ಮಾತಾಡಿದ್ದೆಲ್ಲ ಮುಗಿದಿದ್ರೆ ದಯವಿಟ್ಟು ಸುಮ್ಮನೆ ಇರ್ತೀರ, ಇನ್ಮೇಲೆ ನಾನು ಮಾತಾಡ್ತೀನಿ ಎಂದು ಅವರೇನೋ ಒಂದು ಕತೆನ ಹೇಳ್ತಾರೆ. ಕತೆ ಒಂದು ಕತೆ ಕಟ್ಬಿಟ್ಟು ಒಂದು ಕತೆ ರೂಪದಲ್ಲಿ ವಿಸ್ತಾರವಾಗಿ ಅರ್ಥ ಆಗೋ ಥರ ಅವ್ರಿಗೆಲ್ಲ ಅರ್ಥ ಮಾಡಿಸ್ತಾರೆ. ಅರ್ಥ ಮಾಡಿಸ್ಬಿಟ್ಟಾದಮೇಲೆ ಶಾಂತಿಗೆ ಹೇಳ್ತಾರೆ, ಶಾಂತಿ ನಾನು ಒಂಚೂರು ಹೊರಗಡೆ ಹೋಗ್ಬಿಟ್ಟು ಬರಬೇಕು, ನನಗೆ ಕೆಲಸ ಇದೆ ಕಣೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಎಲ್ಲರೂ ಸುಮ್ಮನೆ ಇದ್ಬಿಡಿ, ಅವ್ರ ಪಾಡಿಗೆ ಅವ್ರು ಹೋಗಿ ರೂಮಲ್ಲಿ ರೆಸ್ಟ್ ಮಾಡಿ, ಏನು ಬರೀ ವಾದಿ ಮಾಡಿದ್ರಾಗೆ ಇರ್ತೀರ, ಏನು ಮನೆನೇ ಇದು ಏನಂತಲೇ ಗೊತ್ತಾಗ್ತಿಲ್ಲ ಅಂತ ರಂಗನಾಥ್ ಅವ್ರಿಗೆ ತುಂಬ ಬೇಜಾರಾಗ್ಬಿಟ್ಟು ಎಲ್ಲ ಶಾಂತಿಗೆ ಹೇಳ್ಬಿಟ್ಟು ನಾನು ಹೊರಗಡೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೊರಟೋಗ್ತಾರೆ. ಆದರೆ ಇಲ್ಲಿರೋರೆಲ್ಲ ಇಲ್ಲೇ ನಿಂತ್ಕೊಂಡಿರ್ತಾರೆ. ತುಂಬ ಬೇಜಾರಾಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮತ್ತೆ ನೋಡೋಣ. ಇದು ಮಹಾಸಂಚಿಕೆ ಆಗಿರುತ್ತೆ. ಹಾಗಾಗಿ thank you all.